ಹಾಗೂ doctor Annappa Shetty, managing director, Anjali hospital, Byndoor ಇವರೆಲ್ಲರ ಉಪಸ್ಥಿತಿಯಲ್ಲಿ ದೀಪ ಬೆಳಗುವುದರ ಮೂಲಕ ನಾವೀ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ ಒಂದು ಅರ್ಥದಲ್ಲಿ. ಯಾಕಂದ್ರೆ ಇದು ಪ್ರಥಮ ದಿನ. ಇನ್ನು ಈ ಸೌಲಭ್ಯಗಳು ಸರ್ ಹೇಳ್ದಾಗೆ, ಡಾಕ್ಟರ್ ಅವಿನಾಶ್ ಶೆಟ್ಟಿ ಅವರು ಹೇಳ್ದಾಗೆ, ಈ ಸೌಲಭ್ಯಗಳು ನಮ್ಮ ಈ ಭಾಗದ ಜನರಿಗೆ ನಿರಂತರವಾಗಿ ಸಿಗುವ ಹಾಗಾಗಲಿ. ಈ ಒಂದೇನು ಇವತ್ತು ದೀಪ ಬೆಳಗಿದ್ದು, ಈ ಬೆಳಕು ನಿರಂತರವಾಗಿರಲಿ. ಅನಾರೋಗ್ಯ ಅನ್ನುವ ಕತ್ತಲನ್ನು ಹೋಗಲಾಡಿಸಿ ಆರೋಗ್ಯವನ್ನುವ ಬೆಳಕು ನಮಗೆಲ್ಲ ದಯಪಾಲಿಸಲಿ ಭಗವಂತ. ನಮ್ಮ ಈ ಭಾಗದ ಜನರಿಗೆ ಆ ದೊಡ್ಡ ಆ ಆರೋಗ್ಯದ ಸಮಸ್ಯೆಗಳೆಲ್ಲ ಪರಿಹಾರವಾಗಿ ಈ
ಇಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಹಾಗಾಗಿ ಅವರ ಕೈ ಜೋಡಿಸುವುದು ನಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಮಣಿಪಾಲದವರು ನಿಮ್ಮ ಜೊತೆ ಖಂಡಿತ ಆರೋಗ್ಯ ಕ್ಷೇತ್ರದಲ್ಲಿ ಕೈ ಜೋಡಿಸ್ತೇವೆ ಎಂಬ ಭರವಸೆಯನ್ನು ಕೊಡುತ್ತಾ ನಿಮಗೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಯಾಕಂದ್ರೆ ಇಲ್ಲಿ ಆಡಳಿತಾತ್ಮಕವಾಗಿ ತಾಂತ್ರಿಕವಾಗಿ ಒಪ್ಪಿಗೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಅದೆಲ್ಲವನ್ನ ನಿರ್ವಹಿಸಲಿಕ್ಕೆ ಸಹಕರಿಸಿದಂತಹ ಡಾಕ್ಟರ್ ಆನಂದ್ ಹಾರವನ್ನ ಪುಷ್ಪವನ್ನು ಹಾಕಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಜಪಾನ್ ಮತ್ತು ಜರ್ಮನಿಗೆ ಹೋಗ್ಲಿಕ್ಕೆ ಟ್ರೈನಿಂಗ್ ಕೊಡುವಂತ ಟ್ರೈನಿಂಗ್ ಸೆಂಟರು ಬೈಂದೂರಿನಲ್ಲಿ ಮಾಡಿದ್ದೇವೆ. ಮುನ್ನೂರು ಜನ ಟ್ರೈನಿಂಗ್ ತಗೊಳ್ತಾ ಇದ್ದಾರೆ. ಇದು ಕೂಡ ಸಮೃದ್ಧ ಬೈಂದೂರಿನ ಅಡಿಯಲ್ಲಿ ಮಾಡ್ತಾ ಇದ್ದೇವೆ. ಒಂದು ಅತ್ಯಂತ ಸಂತೋಷದ ವಿಷಯ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಏಕಮೇವ ಜರ್ಮನ್ ಲ್ಯಾಂಗ್ವೇಜಿಗೆ ಎಕ್ಸಾಮ್ ತಗೊಳ್ಳುವ ಸೆಂಟರ್ ಇರುವುದು ಅದು ಬೈಂದೂರಲ್ಲಿ ಮಾತ್ರ. ಇದು ಉದ್ಯೋಗ ಕ್ಷೇತ್ರದಲ್ಲಿ ಮಾಡ್ತಾ ಇರುವಂತದ್ದು. ನಮ್ಮ ಶಾಸಕರು ಹೇಳಿದ ಹಾಗೆ ಅಧಿಕಾರ, ಹಣ ಎಲ್ಲ ಶಾರ್ಟ್ ಪೀರಿಯಡ್. ಐದು ವರ್ಷ ಜನ ಕೊಟ್ಟಿದ್ದಾರೆ. ಐದು ವರ್ಷ ನಾವು ಏನ್ ಮಾಡಿದ್ದೇವೆ ಅನ್ನೋದನ್ನ ಜನ ಗುರುತಿಸಬೇಕು.
ಗೌರ್ಮೆಂಟ್ ಕೆಪಾಸಿಟಿಯಲ್ಲಿ ಅದು ರೂರಲ್ಲು, ಅಲ್ಲಿಗೆ ಅಷ್ಟೆಲ್ಲ ಫೆಸಿಲಿಟಿ ಕೊಡ್ಲಿಕ್ಕೆ ಆಗುದಿಲ್ಲ, ಕೊಟ್ಟರೆ ಡಿಸ್ಟ್ರಿಕ್ಟ್ ಸೆಂಟರ್ಗೆ ಅಂತ ಹೇಳಿ ಬಿಡ್ತಾರೆ. ಗೌರ್ಮೆಂಟ್ನಲ್ಲಿ ಡಯಾಲಿಸಿಸ್ ತಾಲೂಕ್ ಸೆಂಟರ್ ಆಫೀಸಿಂದ ಕೆಳಗೆ ಕೊಡೋದಿಲ್ಲ. ಆ ಯ- ಒಂದು ದಿನ ಬೆಳಿಗ್ಗೆ ಹೋಗುದು, ಜರ್ನಿ, ಅಲ್ಲಿ ಟೈಮ್ ಟೇಬಲ್ ಪ್ರಕಾರ, ಶೆಡ್ಯೂಲ್ ಪ್ರಕಾರ ವೆಯ್ಟ್ ಮಾಡೋದು, ಡಯಾಲಿಸಿಸ್ ಮಾಡಿಸ್ಕೊಂಡು ವಾಪಸ್ ಕರ್ಕೊಂಡು ಬರೋದು. ಈ ಬರ್ಡನ್ ಗೊತ್ತಿರೋರಿಗೆ ಗೊತ್ತಿದೆ ಅದರ ನೋವು ಏನು ಅನ್ನೋಂಥದ್ದು. ನಮ್ಮ ಹತ್ರ ಎಸೆಟ್ ಇರುವುದು ನನ್ನ ಜನರ ಪ್ರೀತಿ, ನಮ್ಮ ಕಾರ್ಯಕರ್ತರ ಹೋರಾಟ. ಸೊ ಅದ್ರ ಜೊತೆಗೆ ಇಂಥ ಒಂದು ಮಾನವೀಯ ಕಳಕಳಿ ಇರುವಂಥವರ ಹೃದಯವಂತರು, ಅವರ ಮನಸ್ಸುಗಳು. ಸೊ ಇಷ್ಟು ನಮಗೆ ಸಾಕು.
Doctor H S Ballal, profess pro chancellor, Manipal Academy of Higher Education, Manipal ಇವರು ರಿಬ್ಬನ್ ಅನ್ನು ಕಟ್ ಕಟ್ ಮಾಡೋದ್ರ ಮೂಲಕ ನಮ್ಮೆಲ್ಲ ಸೇವೆಗಳನ್ನ ಉದ್ಘಾಟಿಸಿದ್ದಾರೆ. ಅಭಿನಂದನೆಗಳು ಸರ್. ಘಟಕವನ್ನು ಉದ್ಘಾಟಿಸಲಿದ್ದಾರೆ ನಮ್ಮ ಸ್ಥಳೀಯ.